ಬೆಳಿಗ್ಗೆ ಎದ್ದು ಲೆಮನ್ನು ಇದು ವಾಟರ್ ಇದನ್ನೆಲ್ಲ ಕುಡಿಬೋದಾ ಅಂತ. ಸೊ ನೋಡಿ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ health ಫ್ರೀಕ್ಗಳಾಗ್ತಾ ಇದ್ದೀವಿ ನಾವೆಲ್ಲ. ಅಂದರೆ ಆರೋಗ್ಯ ಬೇಕು ಅಂತ ಬಯಸೋದೇ ಒಂದು ರೋಗ ಆಗ್ತಿದೆ ಅಲ್ವಾ? ಆರೋಗ್ಯ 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 ಅಂತ ಅಂದ್ಕೊಂಡು ಎಲ್ಲದರಲ್ಲಿ, ತಿನ್ನೋದ್ರಲ್ಲಿ, ಕುಡಿಯೋದ್ರಲ್ಲಿ, ಎಕ್ಸಸೈಸಲ್ಲಿ, ಇದರಲ್ಲಿ ಆ ಥರ ಆದರೆ ಅತಿವೃಷ್ಟಿ ಅನಾವೃಷ್ಟಿ ಇದೆರಡನ್ನೂ ನೀವು ನೋಡ್ಬೋದು ಸಮಾಜದಲ್ಲಿ. ಒಂದಿಷ್ಟು ಕೆಟಗರಿ ಆಫ್ ಪೀಪಲ್ ಹೇಗೆ ಇಡೀ ದಿನ ಹೆಲ್ತು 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 ಅಂತ ಮನೇಲಿ ಅಡುಗೆ ಮಾಡೋರಿಗೆ ಅದೇ ದೊಡ್ಡ ತಲೆಬಿಸಿ, ಅಪ್ಪ ಈ ಮನುಷ್ಯಂಗೆ ಹೆಂಗಪ್ಪ ಸರಿ ಮಾಡೋದು ಅಂತ. ಹಾಗೆ ಇನ್ನೊಂದು ಕೆಟಗರಿ, ಇರೋದು 4 ದಿವಸ ಏನಾದರೂ ತಿನ್ಕೊಂಡು ಬದುಕೊಂಡು ಆರಾಮ್ ಇದ್ಬಿಡೋಣಪ್ಪ ಅಂತ ಇದು. ಬಟ್ ಆಯುರ್ವೇದ ಏನು ಹೇಳುತ್ತೆ, ಈ ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಸರಿಯಲ್ಲ. ತೀರಾ ಎಕ್ಸ್ಟ್ರೀಮ್ ಆಗಿ ಇದನ್ನು ಮಾಡೋದು ತಪ್ಪೆ, ಎಕ್ಸ್ಟ್ರೀಮ್ ಆಗಿ ನಾವು ನೆಗ್ಲೆಕ್ಟ್ ಮಾಡೋದು ತಪ್ಪೆ. ಅದೆರಡರ ಮಧ್ಯದಲ್ಲಿ ಒಂದು ಮಾಡ್ರೇಷನಲ್ಲಿ ನಾವು ಜೀವನವನ್ನು ನಡೆಸ್ಕೊಂಡು ಹೋಗಬೇಕು. ಹೀಗೆ ಈ ಇತ್ತೀಚಿನ ದಿನಗಳಲ್ಲಿ ಬಂದ ಹಾಗೆ ಬೆಳಿಗ್ಗೆ ಎದ್ದು ಸ್ಮೂದಿ ಕುಡಿಯೋದು, ಬೆಳಿಗ್ಗೆ ಎದ್ದು ಜ್ಯೂಸಸ್ ಕುಡಿಯೋದು, ಬೆಳಿಗ್ಗೆ ಎದ್ದ ತಕ್ಷಣ ಲೆಮನ್ ಹಾಕಿ ಕುಡಿಯೋದು, ಲೆಮನ್ ಹನಿ ಹಾಕಿ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು. ಸೊ ಇದೆಲ್ಲ ಹೇಗೆ ಏನು ಟ್ರೆಂಡ್ ಆಯ್ತಂತಲೇ ಅರ್ಥ ಆಗಲಿಲ್ಲ, ಬಟ್ ಎಷ್ಟು ಪಾಪ್ಯುಲಾರಿಟಿಯನ್ನು ಪಡ್ಕೊಂಡ್ಬಿಡ್ತು. ಆದರೆ ಅದರಿಂದ ಆಗೋ ಕಾನ್ಸಿಕ್ವೆನ್ಸ್ಗಳು ನಮಗೆ, ಅಂದರೆ ನಿಮಗೆ ರೆಫರೆನ್ಸ್ ಫಾರ್ಮಲ್ಲಿ ಸಿಗಬೇಕಂತಂದರೆ ಇನ್ನೂ ಒಂದು 10-20 ವರ್ಷ ನಾವೆಲ್ಲ ಇದೇ ತಪ್ಪನ್ನು ಮಾಡಬೇಕು. ಅಂದರೆ ಲಾಂಗ್ ಸ್ಕೇಲಲ್ಲಿ ಲಾರ್ಜರ್ ಪಾಪ್ಯುಲೇಷನಲ್ಲಿ ಇದನ್ನು ಮಾಡಬೇಕು, ಮಾಡಿ ಅದರದ್ದು ಸೈಡ್ ಇಫೆಕ್ಟ್ಗಳು, ಕಾಂಪ್ಲಿಕೇಶನ್ಸ್ಗಳು ಪಬ್ಲಿಷ್ ಆಗಬೇಕು. ಆವಾಗಷ್ಟೇ ನಾವು ಅದನ್ನು ಅಥೆಂಟಿಕ್ ವೇಯಲ್ಲಿ ಪಬ್ಲಿಷ್ ಮಾಡೋಕ್ಕಾಗತ್ತೆ, ಓಕೆ ಇದರಿಂದ ಹೀಗೆ ಪ್ರಾಬ್ಲಮ್ ಅಂತ. ಬಟ್ ಆಯುರ್ವೇದ ಏನು ಹೇಳುತ್ತೆ ಅಂತಂದರೆ, ಬೆಳಗಿನ ಹೊತ್ತು ನಮ್ಮ ದೇಹದಲ್ಲಿ ಕಫಜ ಕಾಲ, ಅಂದರೆ ವಾತ ಪಿತ್ತ ಕಫದೋಷಗಳು ಬೆಳಗ್ಗೆ ಮಧ್ಯಾಹ್ನ ಸಂಜೆಯ ಸಮಯದಲ್ಲಿ ವೇರಿ ಆಗತ್ತೆ. ಈಗ ಮಧ್ಯಾಹ್ನದ ಉರಿ ಬಿಸಿಲಿನ ಸಮಯ ಪಿತ್ತಜ ಸಮಯ, ಸಂಜೆಯ ನಂತರ ಈಗ ಸೂರ್ಯಾಸ್ತದ ಹತ್ರ ನಾವು ಹೋಗ್ತಾ ಇದ್ದಂತೆ ವಾತ ಅಗ್ರಿವೇಟ್ ಆಗುವಂಥ ಸಮಯ, ಬೆಳಗಿನ ಜಾವ ಅನ್ನುವಂಥದ್ದು ಕಫಜ ಕಾಲ. ಸೊ ಕಫಜ ಕಾಲದಲ್ಲಿ ನಮ್ಮ ದೇಹದಲ್ಲಿಯೇ ಕಫ ಜಾಸ್ತಿ ಇರುವಂಥ ಕಾರಣಕ್ಕೆ ನಮ್ಗೆ ಹಸಿವೆ ಆಗಲ್ಲ. ಟೆಕ್ನಿಕಲಿ ಹೆಲ್ದಿ ಇಂಡಿವಿಜುವಲ್, ಒಬ್ಬ ಹೆಲ್ದಿ ವ್ಯಕ್ತಿಗೆ ಬೆಳಗ್ಗೆ ಎದ್ದ ತಕ್ಷಣ ಹಸಿವೆ ಆಗಲ್ಲ. ಅದೇ ನೀವು ಮಧ್ಯರಾತ್ರಿ ಇದ್ದರೆ ಹಸಿವಾಗತ್ತೆ. ನೀವು ಒಬ್ಸರ್ವ್ ಮಾಡಿ ಅಥವಾ ನಿಮಗೆ ನೆನಪಿದ್ದಂತೆ ನೀವು ಹೆಲ್ದಿ ಇದ್ದಾಗ ಹೇಗಿತ್ತು ಒಮ್ಮೆ ನೆನಪು ಮಾಡ್ಕೊಳ್ಳಿ. ಮಧ್ಯರಾತ್ರಿ ಎದ್ದರೆ ನಿಮ್ಗೆ ಹಸಿವಾಗತ್ತೆ, ತಿನ್ನಬೇಕು ಅಂತ ಅನ್ಸತ್ತೆ. ಬಟ್ ಬೆಳಗಿನ ಜಾವದಲ್ಲಿ ಹಸಿವಿರಲ್ಲ, ಯಾಕಂದರೆ ದೇಹದಲ್ಲಿ ಕಫಜ ವೃದ್ಧಿ ಆಗತ್ತೆ. ಕಫಜ ವೃದ್ಧಿ ಆದಾಗ ಕಫದ ಗುಣವೇ ಹೆವಿನೆಸ್. ಸೊ ಆ ಹೆವಿನೆಸ್ ನಿಮಗೆ ಹಸಿವೆಯನ್ನು ಕೊಡಲ್ಲ. ಸೊ ಫಸ್ಟ್ ಆಫ್ ಆಲ್ ನೀವು ಆರೋಗ್ಯವಂತರು ಹೌದೋ ಅಲ್ವೋ ಅಂತ ನೋಡ್ಕೊಳ್ಳೋದಕ್ಕೆ ಬೆಸ್ಟ್ ಒಂದು ವಾರ್ನಿಂಗ್ ಅಥವಾ ಅಲಾರಾಮ್ ಸೈನ್ ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಏನು ತಿನ್ನಲಿ ಏನು ತಿನ್ನಲಿ ಏನು ತಿನ್ನಲಿ ಅಂತ ಅನ್ನಿಸ್ತಿದೆ ಅಂದರೆ, ಒಂದೇ ನಿಮಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಹಾಳಾಗಕ್ಕೆ ಶುರುವಾಗಿದೆ, ಅಥವಾ ನಿಮಗೆ ಟೈಮ್ ಪಾಸ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಿಲ್ಲ, ಎರಡರಲ್ಲೂ ಒಂದು.
ಗೊತ್ತಾಯ್ತಾ? ಅಲ್ಲ, ಸೀರಿಯಸ್ಲಿ ನೀವೇ ಅಬ್ಸರ್ವ್ ಮಾಡಿ, ನೀವು ತುಂಬ ಬ್ಯುಸಿ ಇದ್ದಿನ ನಿಮ್ಗೆ ಏನು ತಿನ್ಬೇಕಂತ ಅನ್ಸಲ್ಲ. ಈ ಬೆಳಿಗ್ಗೆ ಎದ್ದ ತಕ್ಷಣ ಏನೇನೋ back to back back to back work ಬಂದಾಗ ಅಯ್ಯೋ ಹಸುವಾಗಿದೆ ತಿನ್ಬೇಕಂತ ಅನ್ನಿಸ್ತಿದ್ರೆ ನಿಜಕ್ಕೂ ರೋಗ ಅಂದರೆ ಆರೋಗ್ಯ ಸರಿ ಇಲ್ಲ ಅಂತ. ಬಟ್ ಅದರ್ವೈಸ್ ಆರೋಗ್ಯ ಚೆನ್ನಾಗಿದೆ, ಏನು ಮಾಡೋದು, ಎದ್ದೆಲ್ಲ ಟೈಮ್ ಏನಾದರೂ ಕುಡಿಯೋಣ, ಏನಾದರೂ ತಿನ್ನೋಣ ಅಂತ ಟೈಮ್ ಪಾಸಿಗೆ ಅಂತಲೂ ಅದನ್ನು ಮಾಡ್ತಿರ್ತೀವಿ. ಬಟ್ ನಮಗೆ ಗೊತ್ತಿರಲ್ಲ ಅದು. ನಾವು ಅದಕ್ಕೆ health ಅನ್ನೋವಂಥ ಟ್ಯಾಗ್ ಲೈನನ್ನು ಕೊಟ್ಬಿಡ್ತೀವಿ, ಹೆಲ್ತಿಗಾಗಿ ನಾವು ಮಾಡ್ತಾ ಇದ್ದೀವಿ ಅಂತ. ಆಯುರ್ವೇದದ ಪ್ರಕಾರ ಅಥವಾ ಈವನ್ ನೀವು ಮಾಡ್ರನ್ ಇದರಲ್ಲಿ ನೋಡಿದರೂ ಕೂಡ ನೀವು ಬೆಳಗಿನ ತಿಂಡಿಗೆ ಏನಂತ ಹೇಳ್ತೀರಾ ಇಂಗ್ಲೀಷಲ್ಲಿ? ಏನು ಮೀನಿಂಗ್ ಏನದ್ರದ್ದು? Breaking the fast. ನೀವಾದರೆ ಬ್ರೇಕ್ಫಾಸ್ಟ್ ತಿನ್ನೋ ಮೊದಲೇ 1 ಲೀಟರ್ ನೀರು ಕುಡಿತೀರಾ, ಒಂದು ಚೊಂಬಾಗುವಷ್ಟು ಅಥವಾ ಒಂದು ಅಟ್ಲೀಸ್ಟ್ ಒಂದು ಗ್ಲಾಸ್ ಆಗುವಷ್ಟು ಇದನ್ನು ಲೆಮನ್ ಇದು ಕುಡಿತೀರಾ, ಆಮೇಲೆ ಆಮ್ಲ ಜ್ಯೂಸ್ ಮಾಡ್ಕೊಂಡು ಕುಡಿತೀರಾ, ಇಲ್ಲ ಅಂತಂದರೆ ಇದು ಕಲ್ಲ ಎಂಥದ್ದು ಅಲ್ಲ, ಹಾಂ ಅಲ್ಲ ಎಂಥ ಜ್ಯೂಸು ಎಲ್ರಿಗೆ health, ಹಾಂ ಕುಂಬಳಕಾಯಿ, ಹಾಂ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿತೀರಾ. ಇಷ್ಟೆಲ್ಲ ಮಾಡ್ಕೊಂಡು ಮತ್ತೆಂತ ಬ್ರೇಕ್ಫಾಸ್ಟ್ ಮಾಡೋದು ನೀವು? ಅಂದರೆ ಮತ್ತೆ ಬ್ರೇಕಿಂಗ್ the fast ಅನ್ನೋಕ್ಕೆ ಫಾಸ್ಟ್ ಎಲ್ಲಿ ಉಳ್ಕೊಳ್ತದು? ನಾವು ಬ್ರೇಕ್ಫಾಸ್ಟ್ ಅಂದರೆ ಅರ್ಥವೇ ರಾತ್ರಿಯಿಂದ ನಾನಿರುವಂಥ ಫಾಸ್ಟಿಂಗ್ ಏನಿದೆ ಆ ಫಾಸ್ಟಿಂಗನ್ನು ನಾನೀಗ ಬ್ರೇಕ್ ಮಾಡೋಕ್ಕೆ ತೆಗೆದುಕೊಳ್ಳುವಂಥ ಆಹಾರ. ನಾವು ಈ ಮೊದಲೇ 3-4 ಮೀಲ್ಸ್ ಆಗೋಗ್ಬಿಟ್ರೆ ಮತ್ತೆ ಎಲ್ಲಿಂದ ಬ್ರೇಕ್ಫಾಸ್ಟ್ ಅಂತ? ಹಾಗಲ್ಲ. So breakfast should be your first meal of the day. ಆ ದಿನದ ಮೊದಲನೇ ನಿಮ್ಮ ಫುಡ್ ಬ್ರೇಕ್ಫಾಸ್ಟೇ ಆಗಿರಬೇಕು. ಆಗ ಮಾತ್ರ ನೀವು ಚೆನ್ನಾಗಿ ನಿಮ್ಮ ಗಟ್ಟಿಗೆ ಬೆಟರ್. ಇದು ಗಟ್ ಫ್ರೆಂಡ್ಲಿ ಆಗಿರ್ಬೇಕಂತಂದರೆ ಸುಮ್ಮನೆ ಬೇರೆದೆಲ್ಲ ಪಕ್ಕಕ್ಕಿಡಿ, ಬೆಳಗ್ಗೆ ಎದ್ದು ದೋಸೆ ಏನು ಬೇಕಾಗಲ್ಲ ಅಂತ.
ಕಷಾಯ ಏನನ್ನು ಕುಡಿಬಾರ್ದು.
ಹೆಲ್ದಿ ಇಂಡಿವಿಜುವಲಿಗೆ ಅದು ಹಸಿವೆ ಆಗಲ್ಲ. ಮತ್ತು ಯಾವುದೇ ಲಿಕ್ವಿಡ್ ಇಂಟೇಕನ್ನು ಜಾಸ್ತಿ ನೀವು ಕೊಟ್ಟರೆ ಅಗ್ನಿ ಮಂದ ಆಗತ್ತೆ. ಆಲ್ರೆಡಿ ಕಫಜ ಇರುತ್ತೆ, ಗುರುತ್ವ ಹೆವಿನೆಸ್ ಇರುತ್ತೆ ನಿಮ್ಮ ಬಾಡಿಯಲ್ಲಿ ಬೆಳಿಗ್ಗೆ because of ಕಫಜ ಲಕ್ಷಣ. ಆದರೆ ಆ ಹೆವಿನೆಸ್ ಜೊತೆಯಲ್ಲಿ ನಾನು ಮತ್ತೆ ಲಿಕ್ವಿಡ್ ಹಾಕಿದೆ, ಆ ಲಿಕ್ವಿಡನ್ನು ಜೀರ್ಣ ಮಾಡೋದ್ರ ಬದಲು ಆ ಲಿಕ್ವಿಡ್ ಏನು ಮಾಡುತ್ತೆ, ನಮ್ಮ ಅಗ್ನಿಯನ್ನು ಮಂದ ಮಾಡುತ್ತೆ. ಆ ಮಂದ ಅಗ್ನಿ ಏನು ಮಾಡುತ್ತೆ, ನಮ್ಮ ಗಟ್ ಹೆಲ್ತನ್ನು ಇನ್ನೂ ಹಾಳು ಮಾಡುತ್ತೆ. ಅದ್ರ ಬದಲು ಬೆಳಗ್ಗೆ ಎದ್ಮೇಲಿಂದ ಬ್ರೇಕ್ಫಾಸ್ಟೇ ನಿಮ್ಮ ಫಸ್ಟ್ ಫುಡ್ ಆಗಿರಬೇಕು. ಆಗ ನಿಮ್ಮ ಗಟ್ health ತುಂಬ ಚೆನ್ನಾಗಿರುತ್ತೆ.
ನೀರು ಕುಡಿಯೋದು ತಪ್ಪೇನು?
ನೀರು ಬಾಯಾರಿಕೆ ಆದ್ರಷ್ಟೇ ಕುಡಿಬೇಕು. ಓ ಹೆಲ್ದಿ ಇದು ಒಳ್ಳೇದು ಕುಡಿದ್ರೆ ಅಂತ ಖಂಡಿತ ಕುಡಿಯೋಕ್ಕೆ ಹೋಗಬೇಡಿ. ಬಾಯಾರಿಕೆ ಆಗ್ತಿದೆಯಾ, ಖಂಡಿತ ಕುಡೀರಿ. Listen to your body, ನಿಮ್ಮ ದೇಹವನ್ನು ಕೇಳ್ಕೊಳ್ಳಿ. ಈಗ ಕೆಲವರಿಗೆಲ್ಲ ದೇಹವನ್ನು ಕೇಳ್ಕೊಳ್ಳಿ ಅಂದರೆ ಒಂದೊಂದು ಲೀಟ್ರ್ ನೀರು ಒತ್ತಾಯ ಮಾಡಿ ಕುಡಿಸಿ ನೀವು ರೂಢಿ ಮಾಡಿಸಿರೋದು, ಅದು ಈಗ ನಮ್ಮಲ್ಲಿ ಅಭ್ಯಾಸ ಅಂತ ಹೇಳ್ತೀವಲ್ಲ, ಅಥವಾ ಆಡು ಭಾಷೆಯಲ್ಲಿ ಆದರೆ ಚಟ ಅಂತ ಹೇಳ್ತೀವಲ್ಲ, ಅಂದರೆ ನಾವು ಮಾಡ್ಕೊಂಡಿರೋದು, ಇದು ನಮ್ಮ ಅಭ್ಯಾಸ, ನಾವು ಮಾಡ್ಕೊಂಡಿರೋದು. ಈಗ ಕೆಲವ್ರು ಹೇಳ್ದಾಗೆ ನನಗೆ ಇದು ಸ್ಮೋಕ್ ಮಾಡಿದ್ರಷ್ಟೇ ಟಾಯ್ಲೆಟ್ ಆಗತ್ತೆ, ನನಗೆ ನೀರು ಕುಡಿದ್ರಷ್ಟೇ ಟಾಯ್ಲೆಟ್ ಆಗುತ್ತೆ, ಕಾಫಿ ಕುಡಿದ್ರಷ್ಟೇ ಟಾಯ್ಲೆಟ್ ಆಗುತ್ತೆ. ಇದೆಲ್ಲ ಏನಂತಂದರೆ ಇದು ಅಭ್ಯಾಸದಿಂದ ಬಂದಿರೋದೇ ಹೊರತು ಸಹಜತೆ ಅಲ್ಲ, ಇದು ಸ್ವಾಭಾವಿಕ ಅಲ್ಲ. ಹಾಗೇನೆ ನೀರು ಕೂಡ ಬೇರೆದೆಲ್ಲ ಹೇಗೆ ಬೈ ಹ್ಯಾಬಿಟ್ ನೀವು ಮಾಡ್ಕೊಂಡಿರೋದು, ನೀರನ್ನು ನೀವು ಹಾಗೆ ಹ್ಯಾಬಿಟಲ್ಲಿ ಮಾಡ್ಕೊಂಡಿರೋಂಥ, ಅದರ್ವೈಸ್ ಆ ರೀತಿಯಾಗಿ ಇಲ್ಲ. ಬಾಯಾರಿಕೆ ಆದರೆ ಖಂಡಿತ ಕುಡಿಬೋದು.
ಒಂದೊಂದ್ಸರಿ ನೀರು ಕುಡಿಲಿಲ್ಲ ಅಂದರೆ ತುಂಬ ಆ್ಯಸಿಡಿಕ್ ಫೀಲ್ ಆಗುತ್ತೆ.
ಅಲ್ಲ, ಅದೇ ನಿಮಗೆ ಬಾಯಾರಿಕೆ ಆದಾಗ ಖಂಡಿತ ಕುಡಿಬೋದು ನೀವು. ಅದರ್ವೈಸ್ ಇದು ಒಳ್ಳೆಯದು ಅಂತ ನೀರನ್ನು, ಅದು ಲೀಟರ್ಗಟ್ಟಲೆ ನೀರನ್ನಂತೂ ಡೆಫಿನೆಟ್ಲಿ ದಯವಿಟ್ಟು ಕುಡಿಯೋಕ್ಕೆ ಹೋಗಬೇಡಿ. ಅದು ನಿಮ್ಮ ಅಗ್ನಿಯನ್ನು ಇನ್ನೂ ಹಾಳು ಮಾಡುತ್ತೆ. ಆ್ಯಂಡ್ ಆಯುರ್ವೇದದ ಪ್ರಕಾರ ಡಯಾಬಿಟಿಸ್ ಅಥವಾ ಮಧುಮೇಹದ ಬಗ್ಗೆ ಹೇಳುವಾಗ ಪ್ರಮೇಹ ರೋಗದ ಕಾರಣ.